S V nine ವಾರ್ತೆಗೆ ಸ್ವಾಗತ. ಉತ್ತರ ಕರ್ನಾಟಕದ ಸಡಗರದ ಹಬ್ಬ ಮೊಹರಂ. ಪ್ರಕಾಶ್ ಹಳ್ಳಿಕೇರಿ ಹೆಜ್ಜೆ ಕುಣಿತ, ಅಳ್ಳೊಳ್ಳಿ ಹುಲಿವೇಷ ನೋಡುವುದೇ ಒಂದು ಸೊಗಸು. ವರದಿ ಚೆನ್ನಯ್ಯ ಹಿರೇಮಠ್. ಉತ್ತರ ಕರ್ನಾಟಕದ ಭಾಗದ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಹಬ್ಬಗಳಲ್ಲೊಂದಾದ ಮೊಹರಂ ಹಬ್ಬವನ್ನು ವಿಶೇಷವಾಗಿ ವಿವಿಧ ರೀತಿಯಲ್ಲಿ ಆಚರಿಸುತ್ತಾರೆ. ಕೊಪ್ಪಳ ಜಿಲ್ಲೆಯಲ್ಲಿ ಮೊಹರಂ ಅಲಾಯಿ ಹಬ್ಬವನ್ನು ಜಿಲ್ಲೆಯಾದ್ಯಂತ ವಿಶೇಷವಾಗಿ ಆಚರಣೆ ಮಾಡಲಾಗುತ್ತಿದ್ದು, ಒಂದೊಂದು ಕಡೆ ಒಂದೊಂದು ರೀತಿಯ ಸಂಪ್ರದಾಯದಂತೆ ಈ ಹಬ್ಬದ ಆಚರಣೆ ನಡೆಯುತ್ತದೆ. ಈ ಹಬ್ಬದಲ್ಲಿ ಹಳ್ಳಿಗಾಡಿನ ಜನರು ತಮ್ಮ ತಮ್ಮ ಗ್ರಾಮದ ಮಸೀದಿಗಳ ಮುಂದೆ ಕುಣಿ ತೆಗೆದು ಅದರಲ್ಲಿ ದೇವರನ್ನು ಕಾಣುತ್ತಾರೆ. ಮೊಹರಂ ಪ್ರಾರಂಭದಿಂದ ದೇವರಿಗೆ ಹರಕೆ ಹೊತ್ತ ಭಕ್ತಾದಿಗಳು ವಿವಿಧ ರೀತಿಯಾದ ಆಕರ್ಷಕ ಉಡುಗೆ ತೊಡುಗೆಗಳನ್ನುಟ್ಟುಕೊಳ್ಳುತ್ತಾರೆ. ಕೆಲವೊಂದಿಷ್ಟು ಭಕ್ತರು ಹುಲಿವೇಷಧಾರಿಗಳಾಗಿ, ಅಳ್ಳೊಳ್ಳಿಯಾಗಿ, ಕವಡೆ ಫೀರ್ನಾಗಿ ಹರಕೆ ಹೊತ್ತು ಗ್ರಾಮಗಳಲ್ಲಿ ಮನೆ ಮನೆಗೆ ಭಿಕ್ಷಾಟನೆ ಮಾಡುತ್ತಾರೆ. ಮೊಹರಂ ಪ್ರಾರಂಭದ ದಿನದ ರಾತ್ರಿಯಿಂದ ಮುಕ್ತಾಯದ ಕೊನೆಯವರೆಗೂ ಪ್ರತಿದಿನ ಸಾಯಂಕಾಲ ಹೆಜ್ಜೆ ಹಾಕುವ ಸಂಪ್ರದಾಯವಿದೆ. ಹೆಜ್ಜೆ ಹಾಕುವ ಯುವಕರು ಕೋಲುಗಳಿಗೆ ವಿಧ ವಿಧದ ಬಣ್ಣದ ಹಾಳೆಗಳನ್ನು ಸುತ್ತಿ ಕೋಲು ಹಿಡಿದು ಹೆಜ್ಜೆ ಹಾಕಿದರೆ, ಇನ್ನೂ ಕೆಲವರು ಛತ್ರಿಗಳಿಗೆ ಬಣ್ಣದ ಹಾಳೆ, ಬಲೂನ್ ಕಟ್ಟಿದ ಚಿತ್ರಗಳನ್ನು ಹಿಡಿದು ಹಲಗೆ ಬಾರಿಸುತ್ತಾ ಹೆಜ್ಜೆ ಹಾಕುತ್ತಾ ಹೊಳಗೆ ಹೋಗುವ ಸಂಪ್ರದಾಯಗಳನ್ನು ನೋಡುವುದೇ ಒಂದು ಸೊಗಸಾಗಿತ್ತು. ಯಾವ ಜಾತಿ ಭೇದ ಭಾವವಿಲ್ಲದ ಭಾವೈಕ್ಯತೆಯ ಈ ಹಬ್ಬದ ಸೊಗಡು ಇಂದು ಕಣ್ಮರೆಯಾಗುತ್ತಿರುವುದು ನಿಜಕ್ಕೂ ಶೋಚನೀಯ. ಇಂದಿನ ತಂತ್ರಜ್ಞಾನ ಯುಗದಲ್ಲಿ ಎಲ್ಲವೂ ಮಾಯವಾಗಿ ಯುವಕರು, ಮಹಿಳೆಯರು, ಮಕ್ಕಳನ್ನು ಮೊದಲು ಮಾಡಿ ಕೈಯಲ್ಲಿ ಮೊಬೈಲ್ ಹಿಡಿದು ಗೇಮ್ ಆಡುವುದು, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ರೀಲ್ಸ್ನತ್ತ ಮುಖ ಮಾಡುತ್ತಿರುವುದರಿಂದ ಹಿಂದಿನ ಆಟ ಪಾಠಗಳು ಕಣ್ಮರೆಯಾಗಿದೆ. ಯುವಕರು, ಮಕ್ಕಳು ಹಿಂದಿನ ದಿನಗಳಲ್ಲಿ ಹೊತ್ತು ಕಳೆಯಲು ಹಳ್ಳಿಗಾಡಿನ ಆಟ ಪಾಠ, ಮೋಜಿನ ಆಟಗಳು ಕಣ್ಮರೆಯಾಗಿವೆ. ಹೌದು, ನಶಿಸಿ ಹೋಗುತ್ತಿರುವ ಹಬ್ಬ ಹರಿದಿನಗಳನ್ನು ರಾವಣಕಿ ಗ್ರಾಮದ ಯುವಕ ಪ್ರಕಾಶ್ ಹಳ್ಳಿಕೇರಿ ಮತ್ತು ಗ್ರಾಮದ ಮಿತ್ರರು ನಾಲ್ಕು ಐದು ವರ್ಷಗಳಿಂದ ಹೆಜ್ಜೆ ಸೇವೆಯನ್ನು ರಾವಣಕಿ ಗ್ರಾಮದಿಂದ ಪ್ರತಿ ಹಳ್ಳಿಗಳ ಮೂಲಕ ಸಂಚರಿಸಿ ದೇವರ ಮುಂದೆ ಹೆಜ್ಜೆ ಸೇವೆಯನ್ನು ಸಲ್ಲಿಸುವುದರ ಮುಖಾಂತರ ಕವಲೂರು ಗ್ರಾಮದವರೆಗೆ ನೆರವೇರಿಸಿಕೊಂಡು ಬರುತ್ತಿದ್ದು, ರಾವಣಕಿ ಗ್ರಾಮದ ಯುವ ಮಿತ್ರರು ಸಹಕಾರ ಮತ್ತು ಸೇವೆಯನ್ನು ನೆರವೇರಿಸಿಕೊಂಡು ಬರುತ್ತಿದ್ದೇವೆ ಎಂದು ಮಾತನಾಡಿದರು. ಚೆನ್ನಯ್ಯ ಹಿರೇಮಠ್, ಕೊಪ್ಪಳ ಜಿಲ್ಲೆ.
ನಾಳೆಗೆ ಬರ್ತದನ್ರಿ ಇದು? ನಾಳೆಗೆ ಬಿಡ್ಬೇಕು ನೀನು.
ಕುಕನೂರು ತಾಲೂಕು, ಕೊಪ್ಪಳ ಜಿಲ್ಲಾ, ರೇವಣಕಿ ಗ್ರಾಮ ನಮ್ಮೂರು.
ಹಿಂಗ್ ಹಿಡ್ಕ ನೀನು. ಹ್ಞೂ.
ನಮ್ಮ ಮೊಹರಂ ಹಬ್ಬ ಪ್ರಯುಕ್ತ ನಾವು ಹಳ್ಳಿ ಹಳ್ಳಿಗೆ ಎಲ್ಲೆಲ್ಲಿ ದೇವ್ರು ಕುಂತಿರ್ತಾವೆ ಅಷ್ಟು ನಾವು ಸೇವೆ ಮಾಡ್ಕೊಂತ ಬರ್ತೀವಿ. ಆ ಬೂ ನಮ್ಮ ರೇವಣಕಿ ಗ್ರಾಮ ನಮ್ಮದು.
ನಿಮ್ಮ ಗ್ರಾಮ ಯಾವುದು?
ಬೂದುಂಪಿ, ಬಳಗೇರಿ, ಆ ಹಳ್ಳಿ ಹಳ್ಳಿಗೆ ಮತ್ತು ಲಾ ಕುಕ್ನೂರು, ಕುಕ್ನೂರು ಆದಮೇಲೆ ಕೌಲೂರು ತನಕ ಹೋಗ್ತೀವಿ ನಾವು ಸೇವೆ ಮಾಡ್ಕೊಂತ. ನಾಳೆ ತನಕ ಸೇವೆ ಮಾಡ್ತೀವಿ ಅಜ್ಜಂದು. ಈ ಒಂದು ಮೂರಿಂದ ನಾಲ್ಕು ವರ್ಷ ಆಯ್ತು ನಾವು ಸೇವೆ ಮಾಡಕತ್ತಿ ಆಲ್ರೆಡಿ.
ತಮ್ಮ ಹೆಸರು?
ನಮ್ಮ ಹೆಸರು ಪ್ರಕಾಶ್ ಹಳ್ಳಿಕೇರಿ ಅಂತ ಸರ್.
ಈಗ ಆರು ವರ್ಷದಿಂದ ಈ ಸೇವೆ ಮಾಡ್ಕೊಂತ ಬರಕತ್ತೀರಿ.
ಆರು ವರ್ಷದ ಹಾ ಐತೆ ಸರ್.
ತಲತಲಾಂತರದಿಂದ ಐತೆ ಸರ್.
ಅದು ಈ ಹುಡುಗರು ಈಗ ಈಗೇನೋ ಹೊಸ ಹೊಸ ಬ್ಯಾಚ್ ಮೂರ್ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತಿದ್ದ ಕಲೆ ಕಲ್ತಾರ, ಕಲ್ತಿಲ್ದ ಸೇವೆ ಮಾಡ್ಕೊಂತ ಕರ್ಕೊಂಡ್ ಗಾಡಿ ಸೇವೆ ಐತೆ, ಗಾಡಿ ತಗೊಂಡ್ ಕರ್ಕೊಂತ ಹೋಗ್ತಿರ್ತೀವಿ ಸರ್.
ಹೊಸ ಬ್ಯಾಚ್ ಅದು.
ಅಂದ್ರೆ ಏನು ಗಾಡಿ ಮುಖಾಂತರ ಪ್ರತಿಯೊಂದು ಊರಾಗನು?
ಹಾ, ಪ್ರತಿಯೊಂದು ಹಳ್ಳಿಗೆ ಗಾಡಿ ಮುಖಾಂತರ ಹೋಗ್ತೀವಿ.
ಪ್ರತಿಯೊಂದು ಹಳ್ಳಿಗೆ ಅವರು ಸೇವೆ ಮಾಡ್ತಾರೆ.
ಒಂದು ಗಾಡಿ ನಮ್ಮ ಸ್ವಂತ ವೆಹಿಕಲ್ ಇರ್ತೈತ್ರಿ, ಆ ವೆಹಿಕಲ್ಯಾಗ ಕರ್ಕೊಂಡ್ ಹೋಗ್ತೀವಿ ನಾವು.
ಈಗ ಗ್ರಾಮದ ಎಲ್ಲ ಯುವಕರು ಸೇರಿ ಇದು ಮಾಡ್ಯಾರ ಹೆಂಗ?
ಹಾ, ಗ್ರಾಮದ ಯುವಕರು ಎಲ್ಲರೂ ಸೇರೇ ಮಾಡೋದಿದ್ರಿ ಸರ್.
ಹ್ಮ್.
ರಾಣಿಕೆ ಗ್ರಾಮ ಯುವಕರು ಎಲ್ಲರೂ ಸೇರೇ ಮಾಡೋದು.